ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಒಬ್ಬ ಅಸಾಧಾರಣ ವ್ಯಕ್ತಿಯಾದ ಒಬ್ಬ ಕಸ ಗುಡಿಸುವಂಥ ವ್ಯಕ್ತಿ ರಾಯರ ಅನುಗ್ರಹ ಪಡೆದುಕೊಂಡು ಹೇಗೆ ಶ್ರೀಮಂತರಾದ, ಇದರಲ್ಲಿ ರಾಯರ ಪವಾಡವೇನು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮಂತ್ರಾಲಯದಲ್ಲೇ ಇದ್ದುಕೊಂಡು ರಾಯರ ಸೇವೆಯನ್ನು ಮಾಡಬೇಕೆಂದು ಬ್ರಾಹ್ಮಣ ಕುಟುಂಬದ ಒಬ್ಬ ವ್ಯಕ್ತಿಯು ದಕ್ಷಿಣ ಭಾರತದಿಂದ ಮಂತ್ರಾಲಯಕ್ಕೆ ಬಂದನು. ಅವನು ಅಲ್ಲಿಯೇ ಕಸಗುಡಿಸುವುದು, ಸ್ವಚ್ಛ ಮಾಡುವುದು, ಹಾಗೆ ಯಾವ ಜನರಿಗೆ ದಾರಿ ಗೊತ್ತಿಲ್ಲವೋ ಆ ಜನರಿಗೆ ದಾರಿಯನ್ನು ತೋರಿಸುವುದು ಮುಂತಾದ ಕೆಲಸಗಳನ್ನು ಮಾಡುತ್ತಿದ್ದ. ಹಾಗೆ ಅಲ್ಲಿ ಕಟ್ಟಲಾಗಿರುವಂಥ ಕಟ್ಟಡಗಳಿಗೆ ತಾನೇ ಸ್ವತಃ ಹೋಗಿ ಕಲ್ಲು ಕೊಟ್ಟು ರಾಯರ ಸೇವೆಯನ್ನು ಮಾಡುತ್ತಿದ್ದನು. ಹೀಗೆ ಪ್ರತಿದಿನ ಅವನು ಸೇವೆ ಮುಂದುವರಿಸುತ್ತಿದ್ದನು. ಹೀಗೆ ಸೇವೆ ಮಾಡುತ್ತಿರುವಾಗ ಅವನಿಗೆ ಒಮ್ಮೆಲೆ ಅವನ ಮನೆಯ ಕಡೆ ಚಿಂತೆಯಾಯಿತು. ಚಿಂತೆ ಮಾಡುತ್ತಾ ಕಣ್ಣೀರು ಹಾಕುತ್ತಾ ನಿಂತುಬಿಟ್ಟ. ಅವನು ತನ್ನ ಸಂಸಾರವನ್ನು ನಡೆಸಲು ಸಾಧ್ಯವಾಗದೆ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ತನ್ನ ಹೆಂಡತಿಯ ತವರು ಮನೆಗೆ ಕಳಿಸಿ, ತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಯಾರಿಗೂ ಹೇಳದೆ ಆತ ಎಲ್ಲಾದರೂ ದೂರ ಹೋಗಿ ಕೆಲಸ ಹುಡುಕಬೇಕೆಂದುಕೊಂಡು ಮಂತ್ರಾಲಯಕ್ಕೆ ಬಂದಿದ್ದನು. ತನ್ನ ಹೆಂಡತಿ ಮಕ್ಕಳು ನನಗಾಗಿ ಎಷ್ಟು ಹುಡುಕುತ್ತಿರುವರೋ, ಅವರ ಪರಿಸ್ಥಿತಿ ಏನಾಗಿದೆಯೋ, ನಾನು ಅವರಿಗೆ ಹೇಳದೇ ಇಲ್ಲಿ ಬಂದಿರುವೆನು, ಅವರು ಏನು ಮಾಡುತ್ತಿರುವುದು ಎಂದು ವಿಚಾರ ಮಾಡಿದ ಕೂಡಲೇ ಆತನಿಗೆ ದುಃಖ ಬಂದು ಬಿಡುತ್ತಿತ್ತು. ಈ ದುಃಖದಿಂದ ಆತ ಸಂಕಟಪಡುತ್ತಾ, ರಾಘವೇಂದ್ರ, ನಾನು ಬಡವ, ನನ್ನಿಂದ ಯಾವ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಕಷ್ಟಪಟ್ಟು ದುಡಿಯೋಣವೆಂದರೆ ನನಗೆ ಚರ್ಮವ್ಯಾಧಿ ಗಂಟು ಬಿದ್ದಿದೆ. ನನ್ನ ಚರ್ಮವ್ಯಾಧಿ ಬೇರೆಯವರಿಗೆ ಅಂಟುತ್ತೋ ಏನೋ ಎಂಬ ಹೆದರಿಕೆಯಿಂದ ಯಾರೂ ಕೂಡ ನನಗೆ ಕೆಲಸವನ್ನೇ ಕೊಡುವುದಿಲ್ಲ. ಹೀಗಾಗಿ ನಾನು ಕೆಲಸವಿಲ್ಲದೆ ನನ್ನ ಜೀವನವನ್ನು ಸಾಗಿಸಬೇಕಾಗಿದೆ. ಇದರಿಂದ ನನ್ನ ಕುಟುಂಬವನ್ನು ನಡೆಸಲು ನನಗೆ ತುಂಬ ಕಷ್ಟವಾಗುತ್ತಿದೆ. ನೀನೇ ದಾರಿ ತೋರಿಸು ಎಂದು ಪ್ರತಿದಿನ ರಾಯರ ಮುಂದೆ ನಿಂತು ಪ್ರಾರ್ಥಿಸುತ್ತಿದ್ದನು. ಆತನಿಗೆ ಓದಲು ಸ್ವಲ್ಪ ಬರುತ್ತಿತ್ತು. ಆತನಿಗೆ ಒಂದು ಚಟವಿತ್ತು. ಯಾವುದೇ ಪತ್ರ ಅವನ ಕಣ್ಣಿಗೆ ಬಿದ್ದರೆ ಆ ಪತ್ರವನ್ನು ತೆಗೆದುಕೊಂಡು ಓದುತ್ತಿದ್ದನು. ಕಸದಲ್ಲಿ ರಸ ಸಿಗುವುದು ಎಂಬಂತೆ ತಾನೇನಾದರೂ ಕಸ ಗುಡಿಸುವಾಗ ಕಾಗದದ ಚೂರು ಸಿಕ್ಕಿದರೆ ಅದನ್ನು ಬಿಡಿಸಿ ಅದರಲ್ಲಿ ಇರುವ ವಿಷಯವನ್ನು ಆತ ಓದುತ್ತಿದ್ದನು. ಇದು ಅವನ ಚಟವಾಗಿತ್ತು. ಈ ರೀತಿ ಮಾಡುವುದೇ ಕೆಲವಷ್ಟು ದಿವಸ ಅವನ ದೈನಂದಿನ ಜೀವನವಾಗಿ ಬಿಟ್ಟಿತ್ತು.
ಹೀಗೆ ಅವನು ಪ್ರತಿದಿನ ರಾಯರ ಸೇವೆಯನ್ನು ಮಾಡುತ್ತಾ ಮಂತ್ರಾಲಯದಲ್ಲೇ ಉಳಿದು ಬಿಟ್ಟಿದ್ದನು. ಕೆಲವು ದಿನಗಳವರೆಗೆ ರಾಯರ ಸೇವೆಯನ್ನು ಮಾಡುತ್ತಾ ಭಕ್ತಿಯಿಂದ ಮಂತ್ರಾಲಯದಲ್ಲಿ ಕಸಗುಡಿಸುವುದನ್ನು ಮಾಡುತ್ತಾ ಅಲ್ಲಿಯೇ ಉಳಿದು ಬಿಟ್ಟಿದ್ದನು. ಒಂದು ದಿವಸ ಆತ ಕಸ ಗುಡಿಸುವಾಗ 4 ಆಣೆಯ ಪಾವಲಿ ಒಂದು ಸಿಕ್ಕಿತು. ಆದರೆ ಆತ ಅದನ್ನು ತೆಗೆದುಕೊಂಡು, ರಾಘವೇಂದ್ರ, ಇದು ನನಗೆ ಬೇಡ, ಇದು ನಿನಗೆ ಅರ್ಪಣೆ, ಇದು ನಿನಗೆ ಸೇರಬೇಕಿದೆ ಎಂದು ರಾಯರ ಮುಂದೆ ಇರುವಂಥ ಹಣದ ಕಾಣಿಕೆ ಡಬ್ಬಿಗೆ ಹಾಕಿದ. ಆನಂತರ ಇನ್ನೊಂದು ದಿವಸ ಕಸಗುಡಿಸುವಾಗ 8 ಆಣೆ ಪಾವಲಿ ಒಂದು ಆತನಿಗೆ ಮತ್ತೆ ಸಿಕ್ಕಿತು. ಅದನ್ನು ಕೂಡ ಆತ, ಇದು ಕೂಡ ರಾಘವೇಂದ್ರ ನಿನ್ನ ಪಾಲಿಗೆ, ಇದು ನನ್ನ ಪಾಲಿಗೆ ಅಲ್ಲ ಎಂದು, ಇದು ನಿನಗೇ ಅರ್ಪಣೆ ಎಂದು ಹೇಳಿ ಆತ ಡಬ್ಬಿಗೆ ಹಾಕಿದ. 2 ದಿವಸ ಕಳೆದ ನಂತರ 1 ರೂಪಾಯಿಯ 2 ನೋಟುಗಳು ಸಿಕ್ಕಿದವು. ಅದನ್ನು ಕೂಡ ಮೊದಲಿನಂತೆಯೇ ಹೇಳಿ ಆತ ಡಬ್ಬಿಗೆ ಹಾಕಿದನು. ಆತನ ಸಮರ್ಪಣಾ ಭಾವಕ್ಕೆ ಮೆಚ್ಚಿದ ಗುರು ರಾಘವೇಂದ್ರರು ಒಂದು ದಿನ ಆತನ ಕನಸಿನಲ್ಲಿ ಕಾಣಿಸಿಕೊಂಡರು. ಮಗು, ನಾಳೆ ತುಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ನಿನಗೆ ಯಾವುದಾದರೂ ಕಾಗದ ಸಿಕ್ಕಿದ್ದರೆ ಅದನ್ನು ನಿನ್ನ ಬಳಿಯಲ್ಲೇ ಇಟ್ಟುಕೋ. ಅದನ್ನು ತೆಗೆದುಕೊಂಡು ನೀನು ನಿನ್ನ ಊರಿಗೆ ಹೋಗು. ಊರಿನಲ್ಲಿ ನಿನ್ನ ಪತ್ನಿ ಮಕ್ಕಳು ನಿನಗಾಗಿ ಅಳುತ್ತಿದ್ದಾರೆ. ನಾಳೆ ತಪ್ಪದೇ ತುಂಗಾ ನದಿಗೆ ಸ್ನಾನ ಮಾಡಲು ಹೋಗು ಎಂದು ರಾಯರು ಆತನಿಗೆ ಹೇಳಿ, ನಿನಗೆ ನನ್ನ ಆಶೀರ್ವಾದವಿದೆ ಎಂದು ಆಶೀರ್ವಾದ ಮಾಡಿ ಮಾಯವಾದರು. ಅನಂತರ ಇನ್ನೊಮ್ಮೆ ಬರುವಾಗ ಆತ ಆಶ್ಚರ್ಯಚಕಿತನಾಗಿ ತುಂಗಾ ನದಿಗೆ ಹೋಗಿ ಹತ್ತಿರದಲ್ಲಿರುವ ಕಲ್ಲೊಂದರಲ್ಲಿ ಬಟ್ಟೆಯನ್ನು ಇಟ್ಟು ಸ್ನಾನ ಮಾಡತೊಡಗಿದನು. ಸಾಕಷ್ಟು ಜನ ನದಿಯಲ್ಲಿ ಸ್ನಾನ ಮಾಡಿ ದೇವಾಲಯದ ಕಡೆಗೆ ಅವಸರದಿಂದ ಹೋಗುತ್ತಿದ್ದರು. ಈತ ಎಲ್ಲರೂ ಹೋಗಲಿ ಎಂದು ತನ್ನ ಬಟ್ಟೆ ನೀರಿನಲ್ಲಿ ನೆನೆಸಿ ಒಗೆದು ಒಣಗಿಸಿ ಹಾಕಿ ಅಲ್ಲಿ ಕುಳಿತುಕೊಂಡಿದ್ದ. ಕೆಲವರು ಅವರವರ ಬಟ್ಟೆ ಬರೆಗಳನ್ನು ತೆಗೆದುಕೊಂಡು ಹೊರಟರು. ರಾಘವೇಂದ್ರ ಸ್ವಾಮಿಗಳು ನಿನಗೆ ಯಾವುದಾದರೂ ಕಾಗದ ಸಿಕ್ಕಿದ್ದರೆ ಅದನ್ನು ನಿನ್ನ ಬಳಿಯಲ್ಲೇ ಇಟ್ಟುಕೋ ಎಂದು ಹೇಳಿರುವರಲ್ಲ, ಯಾವ ಕಾಗದ ಇಟ್ಟುಕೊಳ್ಳಲಿ ಎಂದು ಅನುಮಾನ ಪಡುತ್ತಾ ಅತ್ತ ಇತ್ತ ನೋಡುತ್ತಾ ಕುಳಿತಿದ್ದನು. ಅಲ್ಲಿ ಅವನಿಗೆ ಕೆಲವೊಂದು ಕಾಗದಗಳು ಕಂಡವು. ಅದರಲ್ಲಿ ಬಸ್ ಟಿಕೆಟ್ಗಳು ಅಲ್ಲಲ್ಲಿ ಹರಡಿಕೊಂಡಿದ್ದವು. ಅನಂತರ ಕೆಲವಷ್ಟು ಲಾಟರಿ ಟಿಕೆಟ್ಗಳು ಕೂಡ ಅಲ್ಲಿ ಬಿದ್ದಿದ್ದವು. ಆತ ಅವುಗಳನ್ನು ನೋಡಿದನು. ಆತ ಆ ಟಿಕೆಟ್ಗಳನ್ನು ತೆಗೆದುಕೊಂಡು ಕಿಸೆಯಲ್ಲಿ ಹಾಕಿಕೊಂಡು, ಆದರೆ ಆ ಟಿಕೆಟ್ಗಳು ಆಗಲೇ ಡ್ರಾ ಆಗಿದ್ದವು. ಆದರೆ ಅವುಗಳಲ್ಲಿ ಇನ್ನೂ 8 ದಿವಸ ಬಿಟ್ಟು ಡ್ರಾ ಆಗುವ ಇನ್ನೊಂದು ಟಿಕೆಟ್ ಕೂಡ ಸೇರಿಕೊಂಡಿತ್ತು. ಅಷ್ಟನ್ನು ಸರಿಪಡಿಸಿಕೊಂಡು ಆತ ಮತ್ತೆ ರಾಯರ ವೃಂದಾವನದ ಬಳಿಗೆ ಬಂದನು.
ಊರಿಗೆ ಹೋಗಲು ಸ್ವಲ್ಪ ಹಣ ಬೇಕಿತ್ತು ಎಂಬುದಾಗಿ ಅಲ್ಲಿರುವ ಕೆಲವರ ಬಳಿ ಕೇಳಿದ. ಕೇಳಿದ ತಕ್ಷಣವೇ ಈತನ ಮೇಲೆ ಕರುಣೆಗೊಂಡು ಕೆಲವಷ್ಟು ಜನ ಅವನಿಗೆ ಹಣ ಕೊಟ್ಟರು. ಆ ಕೂಡಲೇ ಆತ ಸ್ವಾಮಿಗಳು ಮೊದಲೇ ತಿಳಿಸಿದಂತೆ ತನ್ನ ಊರಿಗೆ ಗುಜರಾತಿಗೆ ಮರಳಿದನು. ಈತ ಬಂದಿದ್ದಕ್ಕೆ ತನ್ನ ಹೆಂಡತಿ ಮಕ್ಕಳಿಗೆ ತುಂಬ ಆನಂದವಾಯಿತು. ಈತನನ್ನು ಬಂದ ಕೂಡಲೇ ತಬ್ಬಿಕೊಂಡು ಅಳಲು ಶುರು ಮಾಡಿದರು. ಬಂದ ಕೂಡಲೇ ಪತ್ನಿ ತನಗೊಂದು ಸ್ವಪ್ನ ಬಿದ್ದಿತ್ತು. ಅದು ನಿನ್ನೆಯೇ ಬಿದ್ದಿತ್ತು. ಅದರಲ್ಲಿ ಗುರು ರಾಘವೇಂದ್ರರು ಕಾಣಿಸಿಕೊಂಡು, ನಿನ್ನ ಯಜಮಾನರು ನಾಳೆ ಬರುತ್ತಿದ್ದಾರೆ, ಬಂದ ತಕ್ಷಣ ಅವರ ಕಿಸೆಯಲ್ಲಿ ಹಣವಿದೆ, ನೀನು ತೆಗೆದುಕೋ ಎಂದು ಹೇಳಿ ಮಾಯವಾದರು ಎಂದು ಗಂಡನಿಗೆ ತನ್ನ ವಿಷಯವನ್ನು ಹೇಳಿದರು. ಈ ವಿಷಯ ಕೇಳಿದ ಗಂಡ ಕಂಗಾಲಾದ. ತನ್ನ ಕಿಸೆಯಲ್ಲಿ ತುಂಗಾ ನದಿಯ ಬಂಡೆಯ ಕಲ್ಲಿನ ಮೇಲೆ ಬಿದ್ದಿರುವ ಕೆಲವು ಲಾಟರಿ ಟಿಕೆಟ್ಗಳು ಮಾತ್ರವಿವೆ. ಅದು ಯಾರದೆಂದು ಗೊತ್ತಿಲ್ಲ. ಯಾರಾದರೂ ಸ್ನಾನ ಮಾಡಲು ಹೋದವರು ಒದ್ದೆ ಆಗುವುದೆಂದು ಹೊರಗೆ ತೆಗೆದು ಬಂಡೆಯ ಕಲ್ಲಿನ ಮೇಲೆ ಇಟ್ಟು ಮರೆತು ಹೋಗಿರಬೇಕೆಂದು ನನಗೆ ಅನಿಸುತ್ತಿದೆ ಎಂದು ಹೆಂಡತಿಗೆ ಹೇಳಿದನು. ಗುರು ರಾಘವೇಂದ್ರರೇ ನಿನಗೆ ಸಿಕ್ಕಿದ್ದನ್ನು ಹಾಗೇ ಕಿಸೆಗೆ ಹಾಕಿಕೊಂಡು ಊರಿಗೆ ಹೋಗು ಎಂದು ಹೇಳಿದ್ದರಿಂದ ಬಂದಿದ್ದೇನೆ ಎಂದು ಹೇಳಿ ಆ ಟಿಕೆಟ್ಗಳನ್ನು ತೆಗೆದು ಹೆಂಡತಿಯ ಕೈಗೆ ಕೊಟ್ಟನು. ಆತನ ಕಿಸೆಯಲ್ಲಿ 3 ಲಾಟರಿ ಟಿಕೆಟ್ಗಳು ಇದ್ದವು. ಹೆಂಡತಿ ತೆಗೆದಾಕ್ಷಣ 2 ಟಿಕೆಟ್ಗಳು ಆಗಲೇ ಡ್ರಾ ಆಗಿದ್ದವು. ಇನ್ನು ಉಳಿದ ಒಂದು ಟಿಕೆಟ್ ಮಾರನೇ ದಿವಸವೇ ಡ್ರಾ ಆಗುವ ಟಿಕೆಟ್ ಆಗಿರುವುದರಿಂದ ಹೆಂಡತಿಗೆ ಏನೋ ಸಮಾಧಾನವಾಯಿತು. ಮೂರನೆಯ ದಿವಸ ಟಿಕೆಟ್ ಡ್ರಾ ಆಗಿರುವ ಫಲಿತಾಂಶ ಬಂತು. ಇವರು ಕೂಡಲೇ ಆ ಫಲಿತಾಂಶವನ್ನು ನೋಡುತ್ತಾರೆ. ಆ ಟಿಕೆಟ್ಗೆ ರಾಯರ ಅನುಗ್ರಹದಂತೆ ಆ ಟಿಕೆಟ್ಗೆ 50,000 ರೂಪಾಯಿ ಲಾಟರಿ ಸಿಕ್ಕಿರುತ್ತದೆ. ಆಗ ಆ ದಂಪತಿಗಳಿಗೆ ಅದೆಷ್ಟು ಆನಂದವಾಗಿರಬೇಕೆಂಬುದನ್ನು ಓದುಗರೇ ಊಹಿಸಿರಿ. ಆತ ಈಗ ಗುಜರಾತಿನಲ್ಲಿ ದೊಡ್ಡ ಅಂಗಡಿಯನ್ನು ನಡೆಸುತ್ತಿದ್ದಾನೆ. ಮಂತ್ರಾಲಯಕ್ಕೆ ಹೋಗಿ ದೊಡ್ಡ ಸೇವೆಯನ್ನು ಮಾಡಿದ. ಪ್ರತಿ ವರ್ಷವೂ ಮಂತ್ರಾಲಯಕ್ಕೆ ಬರುತ್ತಿರುತ್ತೇನೆಂದು ತನಗೆ ಮಂತ್ರಾಲಯದಿಂದ ಬಂದವರೊಬ್ಬರು ತಿಳಿಸಿದರು. ಈ ರೀತಿ ಗುರುರಾಯರ ಅನುಗ್ರಹವಾಯಿತೆಂದರೆ ಕಸಗುಡಿಸುವವನು ಶ್ರೀಮಂತನಾಗಬಲ್ಲ. ಆದರೆ ಅವರ ಮೇಲೆ ನಾವು ಶ್ರದ್ಧೆ ಇಡಬೇಕು. ಶ್ರದ್ಧೆ ಆನಂದ, ತೃಪ್ತಿ ಹಾಗೂ ಭಕ್ತಿಯನ್ನು ಉಂಟು ಮಾಡುತ್ತದೆ. ಹೀಗೆ ಒಬ್ಬ ಕಸಗುಡಿಸುವವನು ರಾಯರ ಸೇವೆಯನ್ನು ಮಾಡಿ ರಾಯರ ಅನುಗ್ರಹವನ್ನು ಪಡೆದು ಒಂದು ದೊಡ್ಡ ವ್ಯಾಪಾರಿಯಾಗಿ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡಿ ಆತ ಜೀವನದಲ್ಲಿ ಹೆಂಡತಿ ಮತ್ತು ಮಕ್ಕಳೊಡನೆ ಸುಖವಾಗಿದ್ದಾನೆ.
ಇದಕ್ಕೆಲ್ಲ ಕಾರಣ ಆತನು ರಾಯರ ಮೇಲೆ ಇಟ್ಟಿರುವಂಥ ನಂಬಿಕೆ ಹಾಗೂ ಭಕ್ತಿ ಹಾಗೂ ಆತ ರಾಯರ ಮಂತ್ರಾಲಯಕ್ಕೆ ಹೋಗಿ ಆತ ಸಲ್ಲಿಸಿರುವ ಸೇವೆ ಎಂದು ಹೇಳಬಹುದು. ಯಾರ ಮನಸ್ಸಿನಲ್ಲಿ ರಾಯರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆಯೋ, ಯಾರ ಮನಸ್ಸಿನಲ್ಲಿ ರಾಯರ ಮೇಲೆ ಸಂಪೂರ್ಣವಾದ ಭಕ್ತಿ ಕಾಳಜಿ ಇದೆಯೋ ಆತರಿಗೆ ರಾಯರು ಖಂಡಿತ ಅನುಗ್ರಹ ಕೊಡುತ್ತಾರೆ. ರಾಯರು ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ, ನಂಬಿದವರನ್ನು ಕೈ ಹಿಡಿದು ಕಾಪಾಡುತ್ತಾರೆ. ಕಲಿಯುಗದ ಕಾಮಧೇನು ಎಂದೇ ಹೆಸರಾದ ರಾಯರು ಜನರ ಕಷ್ಟಗಳನ್ನು, ಜನರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರವನ್ನು ನೀಡುತ್ತಾರೆ. ಪ್ರತಿದಿನ ರಾಯರ ಪೂಜೆಯನ್ನು ಮಾಡಿ, ಹಾಗೆ ರಾಯರ ಅನುಗ್ರಹಗಳನ್ನು ಪಡೆದುಕೊಳ್ಳಿ. ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡುವುದರಿಂದ, ಪ್ರತಿದಿನ ರಾಯರ ಮಂತ್ರವನ್ನು ಹೇಳುವುದರಿಂದ, ಪ್ರತಿದಿನ ರಾಯರ ಲೇಖನೆಯನ್ನು ಬರೆಯುವುದರಿಂದ, ಪ್ರತಿದಿನ ರಾಯರ ನಾಮವನ್ನು ಜಪಿಸುವುದರಿಂದ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿವೆ. ಎಲ್ಲರೂ ಆದಷ್ಟು ಬೇಗ ರಾಯರ ಪೂಜೆಯನ್ನು ಮಾಡಿ ಅನುಗ್ರಹ ಪಡೆದುಕೊಳ್ಳಿ ಎಂದು ಹೇಳುತ್ತಾ ಈ ಪವಾಡವನ್ನು ಇವತ್ತು ನಾನು ನಿಮಗೆ ತಿಳಿಸಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.